ಶ್ರೀ ವಿನಾಯಕ ಐಡಲ್ ಮೇಕರ್ಸ್ ಮಾಲೀಕರಾದ ಲೋಹಿತ್ ಎಚ್ಎಂ ರವರು ಮಂಡ್ಯದ ಎಚ್ ಕೋಡಿಹಳ್ಳಿ ಹತ್ತಿರ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳ ತಯಾರಿಕಾ ಘಟಕವನ್ನು ಸ್ಥಾಪಿಸಿದ್ದರು. ತಯಾರಿಕಾ ಘಟಕವನ್ನು ಮಂಡ್ಯದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗರವರು ಉದ್ಘಾಟಿಸಿದರು. ಗಣೇಶ ಮೂರ್ತಿಗೆ ಬಣ್ಣ ಹಚ್ಚುವ ಮೂಲಕ ಚಾಲನೆ ನೀಡಿದ ganiga ರವಿ ನಂತರ ಮಾತನಾಡಿ, ಪಿಒಪಿ ಗಣೇಶ ಮೂರ್ತಿಗಳನ್ನು ಸರ್ಕಾರ ನಿಷೇಧ ಮಾಡಿದೆ. ಪೇಪರಿಂದ ತಯಾರು ಮಾಡಿದ ಗಣೇಶ ಮೂರ್ತಿಗಳು ನೀರಿನಲ್ಲಿ ಕರಗುತ್ತವೆ. ಇದು ಪರಿಸರಕ್ಕೆ ತುಂಬಾ ಒಳ್ಳೆಯದು, ಹಾನಿ ಕೂಡ ಆಗಲ್ಲ. ಎಲ್ಲರೂ ಇಂತಹ ಗಣೇಶ ಮೂರ್ತಿಗಳನ್ನು ಬಳಸಲು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಮಾಲೀಕರಾದ ಮಂಡ್ಯದ ಅನ್ನಪೂರ್ಣೇಶ್ವರಿ ನಗರದ ಲೋಹಿತ್ ಎಚ್ಎಂ, ಮಧು, ಲೋಕೇಶ್, ಯೋಗೇಶ್, ದೀಪಕ್, ಸಾಗರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇಲ್ಲಿನ ಉದ್ಯಮಿಗಳು ತಯಾರು ಮಾಡಿದ್ದಾರೆ. ಇವತ್ತು POP ಗಣಪತಿಯನ್ನು ನಮ್ಮ ರಾಜ್ಯ ನಿಷೇಧ ಮಾಡಿರೋದು ನಿಮ್ಗೆ ಗೊತ್ತಿದೆ. ಅದು ಮಾರಾಟ ಮತ್ತು ಬಳಕೆ ಮಾಡೋದು ಕೂಡ ನಿಷೇಧ, ಅದು ಪರಿಸರಕ್ಕೆ ಹಾನಿ ಅಂತ. ಇವತ್ತು ಪೇಪರ್ ಮಾಲ್ಟಲ್ಲಿ ಬೇಗ ನೀರಿನಲ್ಲಿ ಕರಗುವಂಥ, ಪರಿಸರಕ್ಕೆ ಯಾವುದೇ ಹಾನಿ ಆಗದಿರೋಂಥ ಗಣಪತಿಯನ್ನು ಮಾಡಿದ್ದಾರೆ. ಇದು ಮಂಡ್ಯಕ್ಕೆ ಒಳ್ಳೆಯದು. ಈ ಪರಿಸರದಿಂದ ಉತ್ತಮವಾದ ಈ ಗಣಪತಿಗಳಿಂದ ಪರಿಸರಕ್ಕೆ ಹಾನಿ ಆಗಲ್ಲ. ಇಲ್ಲಿ ಕಡಿಮೆ ಬೆಲೆಗೆ ಭಾಳ ದೊಡ್ಡ ದೊಡ್ಡ ಗಣಪತಿಗಳನ್ನು ಮಾಡಿದ್ದಾರೆ. ಭಾಳ ಸಂತೋಷ ಆಯಿತು. ಧನ್ಯವಾದಗಳು. ಆಯ್ತಪ್ಪ.